ಮೇಡಮ್, ಫಸ್ಟಿಗೆ ರಾಮರಸ ಅಂತ ಅಂದ್ಬಿಟ್ಟು ಕಾರ್ತಿಕ್ ಅವ್ರದ್ದು ಟೀಸರ್ ನೋಡಿದ್ರೆ ಏನು ಅನಿಸ್ತು ಮೇಡಮ್ ನಿಮಗೆ?
ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ನಾನು ಇದು ಆ, ಒಂದು ಅಕಲ್ಟ್ ಹಾರರ್ ಫೀಲ್ ಅಂತ ಬಂತು ನನಗೆ. ಅವರು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಇರಲಿ ಮತ್ತು ಅದು ಸ್ಪ್ಲಿಟ್ ಪರ್ಸನಾಲಿಟಿ ಇರಲಿ, ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು ನನಗೆ. ಡೈರೆಕ್ಷನು ತುಂಬ ಚೆನ್ನಾಗಿದೆ, ಪ್ರೊಡಕ್ಷನು ತುಂಬ ಚೆನ್ನಾಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಈ ಮೂವಿ ತುಂಬ ಒಳ್ಳೇದಾಗಲಿ ಅವ್ರಿಗೆ, ಯಾಕೆಂದರೆ like I'm looking forward to watching the movie for sure. And ನನಗೆ ತುಂಬ ಇಂಟ್ರೆಸ್ಟ್ ಆಗಿದೆ, ಯಾಕಂದರೆ ಹಾರರ್ ಅಂದರೆ ನನಗೆ ತುಂಬ ಇಷ್ಟ. ಸೊ ಅವರು ಡಿಫ್ರೆಂಟು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಎಲ್ಲ ನೋಡಿ ನನಗೆ ಲೈಕ್ ಆಬ್ವಿಯಸ್ಲಿ ಅವರು ಪ್ರೀವಿಯಸ್ ಆಗಿನೂ ಮೂವೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಈ ಮೂವಿ ಅವ್ರಿಗೆ ತುಂಬ ಸಕ್ಸಸ್ಫುಲ್ ಆಗುತ್ತೆ ಅಂತ ನನಗೆ I wish him all the best.
Madam, ನೀವು ಬಿಗ್ ಬಾಸ್ ಟೆನ್ ಸೀಸನ್ ಅಲ್ಲಿ ಸ್ಪರ್ಧಿ ನೀವು. ಈಗ ಬಿಗ್ ಬಾಸ್ ಲೆವೆನ್ ಸ್ಟಾರ್ಟ್ ಆಗಿದೆ, ಎಪಿಸೋಡ್ ನೋಡಿದಿರಲ್ಲ, ಏನ್ ಅನಿಸ್ತಾ ಇದೆ ನಿಮಗೆ?
ತುಂಬ ಟು ಸೂನ್ ಅಂತ ಹೇಳ್ತೀನಿ, ಯಾಕೆಂದ್ರೆ ಆಬ್ವಿಯಸ್ಲಿ ಬರೀ ಒಂದೇ ವಾರ ಆಗಿರೋದು. So but so far contestants ಇದ್ದಾರೆ, ಲೈಕ್ ಸ್ಟ್ರಾಂಗ್ ಆಗಿದ್ದಾರೆ. And there are few contestants are strong, and ಇನ್ನ ಕಂಟೆಸ್ಟೆಂಟ್ಸ್ ಆಚೆ ಬರ್ಬೇಕು, like you know they need to express themselves ಅಂತ ನಂಗೆ ಅನ್ಸುತ್ತೆ. ಬಟ್ ಇದು ಜಗದೀಶ್ ಅವರು, ಲಾಯರ್ ಅವರು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದ್ದಾರೆ ಅಂತ ನಂಗೆ ಅನ್ಸುತ್ತೆ.
ರ್ಯಾಶ್
ಆ್ಯಂಡ್ ಚೈತ್ರ ಅವರು ಮತ್ತೆ ಇನ್ನೊಬ್ರು ಇದು I think Trivikram ಅವರು ಮತ್ತೆ ಭವ್ಯ ಗೌಡ ಅವರು. ಸೊ there so many, ಎಷ್ಟೊಂದು ಡಿಫ್ರೆಂಟ್ ಪರ್ಸನಾಲಿಟೀಸ್ ಇರುತ್ತೆ ಅಂತ ನನಗೆ ಕಾಣಿಸ್ತಿದೆ ಇವಾಗ. ಅವ್ರ ಆಟ ಚೆನ್ನಾಗಿ ಆಡ್ತಿದ್ದಾರೆ. ಇವಾಗ ನೋಡ್ಬೇಕು, ಇನ್ನ ಅಬ್ಸರ್ವ್ ಮಾಡಬೇಕು. ಇನ್ನ ಇಷ್ಟು ಬೇಗ ನಂಗೆ ಏನು ಹೇಳಕ್ ಹೋಗ ಏನೋ ಹೇಳಕ್ ಆಗಲ್ಲ.
ಆಗಲ್ಲ. okay
So yeah,
madam, ಒಂದು ಮಾತು ಹೇಳಿದ್ರಿ, ಈಗ ಲಾಯರ್ ಜಗದೀಶ್ ಅವರು ತುಂಬಾನೇ ಇಂಟ್ರೆಸ್ಟ್ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಇಂಟ್ರೆಸ್ಟ್ ಅಲ್ಲ, ಅವರು ಹೆವಿ ಇಂಟ್ರೆಸ್ಟ್ ಆಗ್ಬಿಟ್ಟಿದ್ದಾರೆ ಎಲ್ಲರಿಗೂ. ಯಾಕಂದ್ರೆ ಬಿಗ್ ಬಾಸ್ನೇ ಪರ್ಚೇಸ್ ಮಾಡ್ತೀನಿ ನಾನು, ಇಷ್ಟು ಕೋಟಿ ತಗೊಂಬಂದು, ಅಂದ್ರೆ ಫ್ಲೈಟ್ ಅಲ್ಲಿ ಆಗ್ಲಿ ಇದ್ರಲ್ಲಿ ಏನೇನೋ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಅಂದ್ಬಿಟ್ಟು ಇನ್ನ ಫಸ್ಟ್ ವೀಕ್ ಇದು.
ಅದ್ರ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ. ಸುದೀಪ್ ಸರ್ರೇ ಆನ್ಸರ್ ಕೊಟ್ಟಿದ್ದಾರೆ. ಸೊ ಒಳ್ಳೇದಾಗ್ಲಿ ಅಷ್ಟೇ.
ಓಕೆ ಮ್ಯಾಮ್, ಈಗ ಕ- ಕಿಚ್ಚ ಸುದೀಪ್ ಸರೇ ಸೊ ಇದು ಸೀಸನ್ ಟೆನ್ ಬೆಸ್ಟ್ ಸೀಸನ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ನಿಮ್ಮ ಒಪಿನಿಯನ್ ಏನು?
ಹ್ಮ್ ಅಫ್ಕೋರ್ಸ್ ನಮ್ಮ ಸೀಸನ್ ಬೆಸ್ಟ್ ಆಗಿದೆ, ಮತ್ತೆ ಇನ್ನೇನು ಹೇಳೋದು. So highest T R P ನಮ್ಮ ಸೀಸನ್ಗೆ ಸಿಕ್ಕಿದ್ ಸಿಕ್ಕಿದೆ. ಸೊ ಅದರಿಂದ ನಮ್ಗೆ ತುಂಬ ಹೆಮ್ಮೆ. But at the same time ನೋಡೋಣ ಸೀಸನ್ ಲೆವೆನ್ ಹೆಂಗಿರುತ್ತಂತ. ಅವ್ರಿಗೂ ಹೈಯೆಸ್ಟ್ ಟಿ ಆರ್ ಪಿ ಸಿಕ್ಕಿದ್ರೆ ಯಾರು ಗೊತ್ತು. But for now season ten always.
okay, ಇನ್ನೂ ಒಂದು ಇನ್ನೂ ಒಂದು ಇದೆ ಮ್ಯಾಮ್. ಈಗ ಲಾಸ್ಟು ತುಕಾಲಿ ಅವ್ರಿಗೆ ಕೊಟ್ಟಿದ್ರು, ಈ ಸಲನೂ ಅವನು ವೈಫ್ ಮಾನಸ್ ಅವ್ರು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದರೆ?
I mean see, Tukali Manasa ಅವರು ತುಂಬ ಅವ್ರ ಅವ್ರ ಪರ್ಸನಾಲಿಟಿ ಸ್ವಲ್ಪ ತುಂಬ ಡಿಫ್ರೆಂಟ್ ಆಗಿದೆ ತುಕಾಲಿ ಅಣ್ಣ ಅಂತ. ಆ್ಯಂಡ್ ಅದನ್ನ ನೋಡಿದ್ರೆ ನೋಡ್ಬೇಕು ಅವ್ರು ಹೆಂಗೆ ಆಟ ಆಡ್ತಾರಂತ ಅವರು. ಬಟ್ ಯಾಕೋ ಅವ್ರದ್ದು ನೋಡಿದ್ರೆ ಸಂತು ಪಂತು ಅಂತ ನಂಗೆ ಅನಿಸ್ತಿದೆ. ಗೋಲ್ಡ್ ಸುರೇಶ್ ಅವ್ರನ್ನ ನೋಡಿದ್ರೆ ಮತ್ತೆ ಅದು ಏನೋ ಮಾನಸ ಅವರು ನೋಡಿದ್ರೆ, ಸೊ ಅವ್ರು ಮಾತಾಡುವಾಗ ಏನೋ ಸ್ವಲ್ಪ ಆ ಥರ ಅನಿಸುತ್ತೆ. ಬಟ್ ನೋಡೋಣ, ಇವಾಗ ಡಿಫ್ರೆಂಟ್ ಪರ್ಸನಾಲಿಟೀಸ್ ಅಂತ obviously. But let's see how it goes.
ಹ್ಞೂ ಓಕೆ
ನಿಮಗೆ ಫೇವ್ರೇಟ್ ಯಾರು ಮೇಡಮ್, ಫೇವ್ರೇಟ್ ಕಂಟೆಸ್ಟೆಂಟ್?
Favourite ತುಂಬ I think it's too soon to tell, but personal ಆಗಿ ನಂಗೆ ಯಾರು ಗೊತ್ತಂದ್ರೆ ಭವ್ಯಗೌಡ ಅಂತ ನಂಗೆ ಗೊತ್ತು. So I feel like she's she play well ಅಂತ. ಬಟ್ ಅಪಾರ್ಟ್ ಫ್ರಮ್ that ನೋಡೋಣ ಯಾರಂತ. ತ್ರಿವಿಕ್ರಮ್ ಅಂತ ನನಗೆ ಇಷ್ಟ. So let's
Okay, thank you.
Okay madam, thank you madam.
ಅದೇ ಅದು ಯಾರು
ನಿಮ್ಮ ಫ್ರೆಂಡ್ ಮೈಕಲ್ ಅವರು
ಫ್ರೆಂಡಾ? ಓಕೆ, ಯಾರು ಅದು ಚೆನ್ನಾಗಿ ಗೊತ್ತಾಗ್ತಿಲ್ಲ.
ಗೊತ್ತಿಲ್ವಾ?
ಹೊಡೆದ್ರೆ ರನ್ ಅಂತಿದ್ರಲ್ಲ, ಸ್ಟೇಟ್ಮೆಂಟ್ ಇದೆ ನನ್ನ ಹತ್ರ, ಹಿಂಗ್ ಹೊಡೆದ್ರೆ ಎಗ್ರ್ಕೊಂಡು ಹೋಗ್ತಿದ್ರಲ್ಲ.
I mean you know ಒಳ್ಳೇದಾಗ್ಲಿ ಅವ್ರಿಗೆ.
Okay, thank you.
Super,
Okay, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
thank you.
Okay.
Madam, Karthik ಅವ್ರದ್ದು ಅವರು ಅಂದ್ರೆ ಟೀಸರ್ ನೋಡಿದಿರ ರಾಮರಸ ಅಂತ ಅಂದ್ಬಿಟ್ಟು, ಏನ್ ಅನಿಸ್ತು ಮೇಡಮ್ ನಿಮಗೆ?
ಟೀಸರ್ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ, ತುಂಬ ಕ್ರಿಯೇಟಿವ್ ಆಗಿ. ಆ, ಕಾರ್ತಿಕ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಸ್ಕ್ರೀನ್ ಮೇಲೆ. ಒಂದು ಆ, ಒಳ್ಳೆ ಬ್ಲಾಕ್ ಬಸ್ಟರ್ ಆಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
ಬಿಗ್ ಬಾಸ್ ಕಾರ್ತಿಕ್ಗೂ ಈಗ ನೋಡ್ತಾರ ಕಾರ್ತಿಕ್ಗೂ ಏನು ವ್ಯತ್ಯಾಸ ಹೇಳ್ತೀರಾ ಮೇಡಮ್ ಅದ್ರ ಬಗ್ಗೆ?
ನನಗಂತೂ ಸೇಮ್ ಅನಿಸ್ತಾನೆ ಕಾರ್ತಿಕ್, ಯಾಕಂದ್ರೆ ಮನೆ ಒಳಗಡೆನೂ ಅಷ್ಟೇ ಅಷ್ಟೇ ಆಕ್ಟಿವ್ ಇದ್ದ, ಅಷ್ಟೇ ಲೈಕ್ ಎಲ್ಲ ಕಡೆನೂ ಅವ್ನು ಕಾಣಿಸ್ತಿದ್ದ. ಸೊ ಮತ್ತೆ ಸಿರಿಯವರ ಒಂದು ಅವರೊಂದು ಕಾ ಒಂದು ಆ್ಯಕ್ಟ್ ಮಾಡಿರ್ತಾರೆ. ಸೊ ಆ ಆ್ಯಕ್ಟಲ್ಲೇ ಗೊತ್ತಾಯ್ತು ನನಗೆ is a wonderful actor. ಮತ್ತೆ ಹೊರಗಡೆ ಬಂದ ಮೇಲೆ ಡೊಳ್ಳು ಡೊಳ್ಳು ಮೂವಿ ನೋಡಿದೆ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಅವರಿಗೆ. ಸೊ ತುಂಬ ಖುಷಿ ಆಯಿತು. ಲೈಕ್ ಈ ಥರ ಒಂದು ಕಲಾವಿದರಿಗೆ ಒಂದು ಒಳ್ಳೆ ಟೀಮ್ ಬೇಕು, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಬೇಕು. ಆ ಒಂದು ಟೀಮ್ ಗುರು ಸರ್ ಮತ್ತು ಗಿರಿ ಸರ್, ಸೊ ಎಲ್ಲ ಥರದಿಂದನೂ ಅವ್ರಿಗೊಂದು ಒಳ್ಳೆ ಫೌಂಡೇಶನ್ ಆಗ್ತಿದೆ. ಸೊ ಎಲ್ಲ ಬೆಳೆಯೋಕ್ಕೆ ಎಲ್ಲ ಥರ ತಯಾರಿ ಆಗಿದ್ದಾರೆ. ಟೀಸರ್ ನೋಡಿದಾಗಲೂ ಅಷ್ಟೇ ತುಂಬ ಕ್ರಿಯೇಟಿವ್ ಆಗಿ ಒಂದು ಒಂದೇನೋ ಏನಾಗುತ್ತೆ ಏನಾಗುತ್ತೆ ಅದರಲ್ಲೂ ಹಿಂಟ್ ಇದೆ ಡೈಲಾಗ್ಸಲ್ಲಿ. ರಾಯಲ್ ಫ್ಯಾಮಿಲಿ ಮತ್ತು ಡಿಟೆಕ್ಟಿವ್ ಒಂಥರ ಕನ್ಫ್ಯೂಸಿಂಗ್ ಇದೆ. ಸೊ ಅದು ಈ ಥರ ಇವಾಗಿನ ಜನ್ರೇಷನ್ಲಿ ಒಂದು ಸ್ವಲ್ಪ ಕ್ರಿಯೇಟಿವ್ ಆಗೇ ಬೇಕು. ಆ ಟೀಮ್ ಇದೆ, ಒಳ್ಳೇದಾಗಲಿ ಅಂತ ಆಶಯಿಸ್ತೀನಿ.
ಮೇಡಮ್, ಬಿಗ್ ಬಾಸ್ ಟೆನ್ ಸ್ಪರ್ಧಿ ನೀವು, ಈಗ ಬಿಗ್ ಬಾಸ್ ಲೆವೆನ್ ಸ್ಟಾರ್ಟ್ ಆಗಿದೆ ಈಗ ತಾನೇ. ಕಾರ್ತಿಕ್ ಅವರು ಅದೇ ಹೇಳಿದ್ರು, ಸೊ ಈ ಡೇಟಲ್ಲಿ ಬರ್ತ್ಡೇ ದಿನ ನಾನು ಬಿಗ್ ಬಾಸ್ ಮನೇಲಿ ಇದ್ದೆ ಅಂತ ಅಂದ್ಬಿಟ್ಟು.
ಹೌದೌದು, ಆ್ಯಕ್ಚುಲಿ ಎಂಟ್ರಿ ಆದ್ರು ಅವರು. ಎಂಟ್ರಿ ಆದ ತಕ್ಷಣ ನನ್ನ ಬರ್ತಡೇ ಇತ್ತು ನಿನ್ನೆ, ಇಲ್ಲ ಇವತ್ತು ಅಂತ ಹೇಳಿದರು. ಬಟ್ ಆ ಆ ಟೈಮಲ್ಲಿ ಅವರು ಅಸಮರ್ಥರಾಗಿದ್ದರು, ಅಷ್ಟು ಕನೆಕ್ಟ್ ಆಗಿರಲಿಲ್ಲ. ಅದೊಂದು ಜರ್ನಿ ಆದರೆ ಅದೊಂದು ಒಳ್ಳೆ ಅವ್ರಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕಟ್ ಕಟ್ಕೊಂಡ ಕಟ್ಕೊಟ್ಟಂಥ ಒಂದು ಸ್ಥಾನ. ಸೊ ಅದೇ ರೀತಿ ರಾಮರಸನು ಬರ್ತಡೇಯಿಂದ ಅವರಿಗೆ ಒಂದು ಒಳ್ಳೆ ಮೈಲುಗಲ್ಲಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಬಿಗ್ ಬಾಸ್ ಲೆವೆನ್ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸೀಸನು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ನೀವು ಸ್ಪರ್ಧೆಯಾಗಿ?
ಬಿಗ್ ಬಾಸ್ ಲೆವೆನ್ ಒಂದು ಸ್ವಲ್ಪ ಸ್ವರ್ಗ ನರಕ ಒಂದು ಕ್ರಿಯೇಟಿವ್ ಆಗಿ ಅವ್ರ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಅದೇ ರೀತಿ ಬಿಗಿನಿಂಗಲ್ಲಿ ಗೊತ್ತಾಗಲ್ಲ ಅದು ಯಾವ್ಯಾವ ಕ್ಯಾರೆಕ್ಟರ್ ಹೇಗೆ, ಯಾವ ವ್ಯಕ್ತಿತ್ವಗಳು. ಇವಾಗ ಇವರು ಲಾಯರ್ ಜಗದೀಶ್ ಸರ್ ಹೇಳಿ ಹೇಳೋ ಹೇಳೋ ಥರ ಅಲ್ಲಿ ಟಿ ಆರ್ ಪಿಗೋಸ್ಕರನೂ ಮಾಡ್ತಿರ್ತಾರೆ, ಅಲ್ಲಿ ಜೋಕ್ ಹಾಕಿ ನಾಟಕೀಯವಾಗಿ.
ಯಾರು ಜಗದೀಶ್ ಅವರು?
ಯಾಕಂದ್ರೆ ಸೀಸನ್ ಹತ್ತು ನೋಡಿದಾಗ ಅದು ಅನ್ಸಿರುತ್ತೆ ಅವ್ರಿಗೆ, ಹಿಂಗೆ ಜಗಳ ಆಡಿದ್ರೆ ಹಿಂಗೆ ಆಗ್ತೀವಿ, ಹಿಂಗೆ ನಾವು ಕಾಣಿಸ್ತೀವಿ ಅನ್ನೋ ರೀತಿ ಮೆ ಮೆಂಟಲಿ ಆ ಥರ ಪ್ರಿಪೇರ್ ಆಗಿರ್ತಾರೆ. ಸೊ ಬಟ್ ಒಳಗಡೆ ಹೋದಾಗ ಒಂದು ವೀಕ್ ಮಾಡ್ಬೋದು, ಎರಡು ವೀಕ್ ಮಾಡ್ಬೋದು, ಬಟ್ ನೂರು ದಿನ ಏನಿದೆಯಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ, ಅಲ್ಲಿ ರಿಯಾಲಿಟಿ ಬರಲೇಬೇಕು. ಸೊ ಹಾಗಾಗಿ ಏನೋ ಟೈಮ್ ತಗೊಳುತ್ತೆ ಯಾವ ಕ್ಯಾರೆಕ್ಟರ್ ಹೇಗೆ ಅನ್ನೋದು.
ಸುದೀಪ್ ಅವರು ಹೇಳಿದ್ರು ಮೇಡಮ್, ತುಂಬಾನೇ ಬೇಗ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಟೆನ್ ಅಲ್ಲಿ ಅಷ್ಟೊಂದು ಅಂದ್ರೆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಏನು ಇದು ಮಾಡಿರ್ಲಿಲ್ಲ.
ಹೌದು
ಸೊ ಈಗ ಬೇಗನೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ, ಜಗಳ ಆಗ್ಲಿ ಇದಾಗ್ಲಿ ಅಂತ ಅಂದ್ಬಿಟ್ಟು.
ಹೌದು,
ಸೊ ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ, ಲಾಯರ್ ಜಗದೀಶ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅದೇ ನಾನು ಹೇಳ್ದಾಗೆ ನಮ್ಮ ನಮ್ಮ ಸೀಸನಲ್ಲಿ ಎಲ್ಲ ಎಲ್ಲ ನಾವು ನಾವು ಯಾರು ಆ್ಯಕ್ಟ್ ಮಾಡ್ತಿರ್ಲಿಲ್ಲ, ರಿಯಲ್ ಆಗೇ ಇದ್ವಿ. ಅವ್ರವ್ರ ಕ್ಯಾರೆಕ್ಟರ್ಲಿ ಇದ್ರು, ಅವ್ರು ಏನು ವ್ಯಕ್ತಿತ್ವ ಏನಿತ್ತು ಅದೇ ಅದೇ ರೀತಿನೇ ನಾವು ಪ್ರೊಜೆಕ್ಟ್ ಮಾಡಿದ್ದು. ನಾನು ಹೊರಗಡೆ ಬಂದಮೇಲೂ ಎಲ್ಲರನ್ನೂ ಅಬ್ಸರ್ವ್ ಮಾಡಿದಾಗ ಎಲ್ಲರೂ ಅವ್ರು ಅವರಾಗೇ ಇದ್ರು. ಸೊ ಹಾಗಾಗಿ ಆ ಸೀಸನ್ ಹಿಟ್ ಆಯಿತು, ಸಕ್ಸಸ್ಫುಲ್ಲಾಗಿ ನಡೀತು. ಸೀಸನ್ ಲೆವೆನ್ ಗೊತ್ತಿಲ್ಲ ಯಾರೇ ಯಾವ್ಯಾವ ಥರ ಪ್ಲ್ಯಾನ್ ಮಾಡಿದ್ದಾರೆ, ಹೇಗಿರ್ಬೇಕದು ಪ್ರೊಜೆಕ್ಟ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಸೊ ಜಗದೀಶ್ ಅವ್ರು ಹೇಳಿರೋ ಹಾಗೆ ಟಿ ಆರ್ ಪಿಗೋಸ್ಕರ ನಾನು ಮಾಡಿದೆ, ಜೋಕ್ ಮಾಡಿದೆ, ಹಾಗೆ ಸುಮ್ಮನೆ ಹೇಳಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಟೈಮ್ ತಗೊಳುತ್ತೆ.
ಓಕೆ, ಲಾಸ್ಟ್ ಲಾಸ್ಟು ಸೀಸನ್ನಲ್ಲಿ ತುಕಾಲಿ ಅವ್ರು ಕೊಟ್ಟಿದ್ರು, ಈ ಸಲ ಅವ್ರು ಮಿಸಸ್ ಮಾನಸ್ ಅವ್ರು ಕೊಟ್ಟಿದ್ದಾರೆ. ಸೊ ಬೇರೆ ಯಾರೂ ಇರಲಿಲ್ವಾ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಇದ್ರ ಬಗ್ಗೆ ಹೇಳ ಹೇಳೋದಾದ್ರೆ ಮ್ಯಾಮ್?
ಮಾನಸ ಅವರು ತುಂಬ ಒಳ್ಳೆ ಕಲಾವಿದೆ. ಒಂದು ಹಳ್ಳಿಯಿಂದ ಬಂದು ತುಕಾಲಿ ಅವ್ರ ಮದುವೆ ಆದಮೇಲೆ ಲೈಕ್ ಮತ್ತೆ ಅವರು ಜೊತೆಗೆ ಸೇರಿ ಒಂದು ಸ್ಟೇಜ್ನ ಹಂಚ್ಕೊಂಡು ಗಿಚ್ಚಿಗಿಲಿಯ ರನ್ನರ್ ಅಪ್ಪನು ಆಗಿದ್ದಾರೆ. So she she has all the capabilities. ನೀವು ನಾವು ಒಳಗಡೆ ಇದ್ದಾಗಲೂ ಅಷ್ಟೇ ಹೋಗಿದ್ರು ಅವರು. ಸೊ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಇತ್ತು. ಮೇ ಬಿ ಇವಾಗ ಒನ್ ನಾನು ಹೇಳಿದಾಗೆ ಒನ್ ಟೂ ವೀಕ್ಸಲ್ಲಿ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಬರ್ತಾ ಬರ್ತಾ ಬರ್ತಾನೆ ಏನಾಗುತ್ತೆ, ಯೂಸ್ ಟು it ಆಗುತ್ತೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಾಗ ಎಮೋಷನ್ಸ್ ಬರುತ್ತೆ, ಜೋಕ್ಸ್ ಬರುತ್ತೆ. ನಾವು ತುಕಾಲಿ ಜೊತೆಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ, ಅದು ಅಷ್ಟು ಎಂಜಾಯ್ ಮಾಡಿದ್ದೀವಿ. ಅಲ್ಲಿ ನಾವು ಸರ್ವೈವ್ ಆಗ್ಬೇಕಂದ್ರೂ ಮೇನ್ ಆಗಿ ತುಕಾಲಿನೇ ಕಾರಣ. ಸೊ ಹಾಗಾಗಿ ಮಾನಸನು ಆ ಸ್ಥಾನ ತುಂಬ್ತಾರೆ ಅನ್ನೋದು ನನ್ನ ಭರವಸೆ ಇದೆ.
ಓಕೆ,
ಹಾಗೆ ಮ ಇವರು ನಿನ್ನೆ ಧನ್ರಾಜ್ ಧನ್ರಾಜು ಅಷ್ಟೇ ಸೂಪರ್.
ಧನ್ರಾಜ್.
ಸ್ವಲ್ಪ ಸೈಲೆಂಟ್ ಆಗಿದ್ರು, ಒಂದು ಸ್ವಲ್ಪ ಭಯ ಪಟ್ಟಿದ್ರು. ಇವಾಗ ಅವರು ಓಪನ್ ಅಪ್ ಆಗ್ತಿದ್ದಾರೆ. ಸುದೀಪ್ ಸರ್ ಜೊತೆ ಮಾತಾಡಿದಾಗ ಅವ್ರಿಗೊಂದು ಸ್ವಲ್ಪ ಕಾನ್ಫಿಡೆನ್ಸು ಬಂದಿರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಅವರಿಂದ ಕಾಮಿಡಿ ಒಂದು ಒಂದು ಹಾಸ್ಯನ ನೋಡ್ಬೋದು ಅಂತ ನಂಗೆ ಅನಿಸುತ್ತೆ.
ಗೋಲ್ಡ್ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಈಗ ಸಂತು ಪಂತು ತರ ಲಾಸ್ಟ್ ಸೀಸನ್ ಅಲ್ಲಿ ಇದ್ರು ಯಾರು ಸಂತುನು ಹಳ್ಳಿ ಹಳ್ಳಿಕಾರ ಒಡೆಯ ಅಂತ ಅಂದ್ಬಿಟ್ಟು ಈಗ.
ಹೌದು, ಗೋಲ್ಡ್ ಸುರೇಶ್ ನಮ್ಮ ಬ್ರದರ್ ಆ್ಯಕ್ಚುಲಿ.
ಓಕೆ.
ನನ್ನ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಅವರಿಗೆ. ತುಂಬ ಚೆನ್ನಾಗೂ ಆಡ್ತಾ ಇದ್ದಾರೆ, ಒಳ್ಳೆ ಕಂಟೆಸ್ಟೆಂಟ್ ಆಗಿ ಅವರು ಬರಲಿ, ವಿನ್ ಆಗಿ ಬರಲಿ ಅನ್ನೋದು ನನ್ನ ಆಸೆ. ಸೊ ಅವ್ರನ್ನ ಯಾರನ್ನೂ ಕ ಯಾರಿಗೂ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಇವ್ರ ವ್ಯಕ್ತಿತ್ವನೇ ಬೇರೆ, ಇವರು ಬಂದ ಜರ್ನಿನೇ ಬೇರೆ. ಸೊ ಹಾಗಾಗಿ he is the best. Like ಚೆನ್ನಾಗಿ ಆಟ ಆಡ್ತಿದ್ದಾರೆ, ಸ್ಟ್ರಾಟಜಿಕ್ ಸ್ಟ್ರಾಟಜಿಕ್ ಆಗಿ ಏನು ಮಾತಾಡಬೇಕು, ಹೇಗೆ ಆ ಒಂದು ನರಕ ನರಕ ಏನಿದೆ ಸ್ವರ್ಗದವ್ರಿಗೆ ಹೇಗೆ ನಾವು ಇದನ್ನ ಕಾಟ ಕೊಡ್ಬೋದು ಕೊಡಬೇಕು ಅನ್ನೋದನ್ನ ಒಂದು ಸ್ವಲ್ಪ ಕ್ರಿಯೇಟಿವ್ ಆಗಿ ಆಡ್ತಿದ್ದಾರೆ. ಸೊ.